ಲಗ್ನದಲ್ಲಿ ಕುಜ ಇರೋದ್ರಿಂದ ಒಳ್ಳೆ ದೇಹ ಇರುತ್ತೆ, ಒಳ್ಳೆ ಆರೋಗ್ಯ ಇರುತ್ತೆ, ಒಳ್ಳೆ ಆಯುಷ್ ಇರುತ್ತೆ. ಯಾಕಂದರೆ ಲಗ್ನಾಧಿಪತಿ ಲಗ್ನದಲ್ಲಿರೋದ್ರಿಂದ ತುಂಬ ಆಯುಷು ಆರೋಗ್ಯ ಎಲ್ಲ ಕೊಡ್ತಾನೆ, ದೈಹಿಕ ಬಲ ಕೊಡ್ತಾನೆ. ಮತ್ತು ಒಂದು ಸ್ವಲ್ಪ ಭೂಮಿಗೆ ಸಂಬಂಧಪಟ್ಟ ವಿಚಾರನೂ ಸ್ವಲ್ಪ ಅನುಕೂಲ ಮಾಡಿಕೊಡ್ತಾನೆ. ಆಮೇಲೆ ತುಂಬ ಕೋಪ ಇರುತ್ತೆ, ಶಾರ್ಟ್ ಟೆಂಪರ್ ಇರುತ್ತೆ, ಏನೇನು ಕೆಲಸ ಮಾಡಿದ್ರು ಮಾಡಿ ಮುಗಿಸ್ಬೇಕು, ಸಾಧನೆ ಮಾಡಬೇಕು ಅನ್ನೋ ಛಲ ಇರುತ್ತೆ, ಹಠ ಇರುತ್ತೆ. ಹೊಡೆದಾಟ ಬಡದಾಟದಲ್ಲೆಲ್ಲ ಸ್ವಲ್ಪ ಇವರು ಎತ್ತಿದ ಕೈ ಹಾಕ್ತಾರೆ. ಮತ್ತು ಏನಾದರೂ ಕೆಲವ್ರಿಗೆ ಇವ್ರಿಗೆ ಎಂಥ ಕ್ಯಾರೆಕ್ಟರ್ ಅಂದರೆ ಏನೇ ಹಠ ಹಠ ಹಿಡಿದ್ಬಿಟ್ರೆ ಮಾಡಬೇಕು ಅಂತ ಹಠ ಸ್ವಭಾವದ ಆಗಿರ್ತಾರೆ, ತುಂಬ ಜೋರಾಗಿ ಮಾತಾಡೋ ಸ್ವಭಾವ ಇರ್ತದೆ. ಈ ರೀತಿ ಒಂದು ಕುಜನ ಎಲ್ಲ ಲಕ್ಷಣಗಳು ಇವರಿಗೆ ಧೈರ್ಯ, ಸಾಹಸ ಎಲ್ಲದರಲ್ಲೂ ಈ ಉಚ್ಚ ಲಗ್ನದಲ್ಲಿರೋದ್ರಿಂದ ಇದೊಂದು ಒಳ್ಳೆ ಉತ್ತಮವಾದಂಥ ಕುಜನ ಲಕ್ಷಣಗಳಾಗಿರ್ತದೆ. ಆದರೆ ಇದು ಎಷ್ಟು ಪವರ್ಫುಲ್ ಆಗಿರುತ್ತೋ ಆ ಸಪ್ತಮ ಚತುರ್ಥ ಬರೋದ್ರಿಂದ ಶುಕ್ರ ಇದೆಲ್ಲದಕ್ಕೂ ಆಪೋಸಿಟ್ ಆಗ್ತದೆ. ಈ ಗುಣಗಳೆಲ್ಲ ಸಪ್ತಮಕ್ಕೆ ಭಾವಕ್ಕೆ ಆಪೋಸಿಟ್ ಆಗ್ತದೆ. ಯಾಕಂದ್ರೆ ಶುಕ್ರ ತಗೊಳ್ಳೋದಿಲ್ಲ ಈ ಒಂದು ಕ್ಯಾರೆಕ್ಟರ್ನೆಲ್ಲ, ಶುಕ್ರ ಇಷ್ಟಪಡೋದಿಲ್ಲ. ಶುಕ್ರನಿಗೆ ಸೌಮ್ಯತೆ, ಶೃಂಗಾರ, ಒಂದು ಇದು ಮತ್ತೆ ಪ್ರೀತಿ, ಕರುಣೆ.